ಯಾರು ಸ್ನೇಹಿತರು ಇರ್ತಾರೆ ಆ ಸ್ನೇಹಿತರಿಗೋಸ್ಕರ ಪ್ರಾಣವನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಅಂತ ಮಾತುಗಳನ್ನು ಹೇಳಿದ್ದಾರೆ. ಅದು ಒಳ್ಳೆಯ ಗುಣ. ಯಾವನೇ ಸ್ನೇಹಿತ ಆಗಲಿ, ಈಗ ಅವರು ST ಜನಾಂಗಕ್ಕೆ ಸೇರಿದವರು, ಇವರು SC ಜನಾಂಗಕ್ಕೆ ಸೇರಿದವರು. ಜಾತಿ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಲ್ಲ, ಸ್ನೇಹ ಮುಖ್ಯ, ಮನುಷ್ಯ ಸಂಬಂಧಗಳು ಮುಖ್ಯ ಅಂತ ಸಂಬಂಧವನ್ನ ಏರ್ಪಾಡು ಮಾಡಿ ಸ್ನೇಹ ಇದೆಯಲ್ಲ, ಆ ಸ್ನೇಹದ ಬಂಧನ ಇದೆಯಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಆ ಸ್ನೇಹದ ಬಂಧನದಿಂದ ಅವರು ಯಾರೇ ಸ್ನೇಹ ಇಲ್ಲ, ಇದು ಒಂದು ಉದಾಹರಣೆ ಅಷ್ಟೇನೆ. ಗಂಗಹನುಮಯ್ಯನವ್ರದ್ದು ಅವ್ರದ್ದು ಒಂದು ಉದಾಹರಣೆ. ಬೇರೆ ನಂಬದಂತ ಸ್ನೇಹ ಮಾಡದಂಥ ಸ್ನೇಹಿತರನ್ನ ಅವ್ರಿಗೆ ಎಲ್ಲ ಔಟ್ ಆಫ್ the way ಹೋಗಿ ಸಹಾಯ ಮಾಡೋದಿದೆಯಲ್ಲ, ಅವರನ್ನ ಮುಂದುವರಿಸ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಒಳ್ಳೆಯ ಗುಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಯಾಕೆ